ಸೊರಗಿ ಬೆಂಡಾಗಿ ಹೋಗಿದ್ದ sandalwood ನಲ್ಲಿ ಮತ್ತೆ ಲವಲವಿಕೆ ಕಾಣಿಸುತ್ತಿದೆ. ಕಳೆದ 8 ತಿಂಗಳ ಹಿಂದೆ ಒಂದೇ ಒಂದು ಹಿಟ್ ಸಿನಿಮಾ ನೋಡದೆ ಸಿನಿಮಾ ಮಂದಿಗಳಿಗೆ ಮತ್ತೆ ಆಶಾಭಾವನೆಗಳು ಮೂಡಿದೆ. ಥಿಯೇಟರ್ ಇದೆ ಅನ್ನೋದನ್ನೇ ಮರೆತಿದ್ದ ಜನರನ್ನು Kannada ದ ಎರಡು ಸಿನಿಮಾಗಳು ಥಿಯೇಟರ್ಗೆ ಕರೆದುಕೊಂಡು ಬರುತ್ತಿದೆ. ಅದರಲ್ಲೂ duniya vijay Bheema ಮೊದಲ ಸ್ಥಾನದಲ್ಲಿದೆ. ರಿಲೀಸ್ಗೂ ಮುನ್ನ ಭೀಮಾ ಮೇಲೆ ನಿರೀಕ್ಷೆಯೇನೂ ಇರಲಿಲ್ಲ. ಬಿಡುಗಡೆಯಾದಾಗಲೂ ಈ ಸಿನಿಮಾಗೆ ಮಿಶ್ರ ಪ್ರತಿಕ್ರಿಯೆಯೇ ಸಿಕ್ಕಿತು. ಹೀಗಿದ್ದರೂ ಪ್ರೇಕ್ಷಕರು ಭೀಮಾನನ್ನು ಕೈಬಿಡಲಿಲ್ಲ. ಕಳೆದ 9 ದಿನಗಳಿಂದ ಭೀಮ ಸಿನಿಮಾ ಬಾಕ್ಸಾಫೀಸ್ನಲ್ಲಿ ಸದ್ದು ಮಾಡುತ್ತಿದೆ. ಎರಡನೇ ವೀಕೆಂಡ್ನಲ್ಲಿ ಸಿನಿಮಾ ಕಲೆಕ್ಷನ್ ಮತ್ತಷ್ಟು ಹೆಚ್ಚಾಗಬಹುದೆಂಬ ನಿರೀಕ್ಷೆಯಿದೆ. ನಿನ್ನೆ ಶನಿವಾರ ಆಗಸ್ಟ್ 17 ಭೀಮಾ ಸಿನಿಮಾಗೆ ಮತ್ತೂಂದು ವೀಕೆಂಡ್ ಸಿಕ್ಕಿದೆ. ಈ ಎರಡು ದಿನಗಳಲ್ಲಿ ಭೀಮಾ ನಿರ್ಮಾಪಕರ ಜೇಬು ತುಂಬಬಹುದು ಎಂದು ಅಂದಾಜು ಮಾಡಲಾಗಿದೆ. 9ನೇ ದಿನ ಅಂದರೆ ನಿನ್ನೆ ಆಗಸ್ಟ್ 17 ಸಿನಿಮಾದ ಕಲೆಕ್ಷನ್ ಇಳಿಕೆ ಆಗಿಲ್ಲ. ಹಾಗಿದ್ದರೆ 9 ದಿನಗಳಲ್ಲಿ ಭೀಮಾ 20 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡುತ್ತಿದೆಯೇ? ಟ್ರೇಡ್ ಎಕ್ಸ್ಪರ್ಟ್ಗಳ ಲೆಕ್ಕಾಚಾರವಿದೆ. ಭೀಮನಿಗೆ ಸೆಲೆಬ್ರಿಟಿಗಳ ಮೆಚ್ಚುಗೆ. duniya vijay ನಿರ್ದೇಶಿಸಿ ನಟಿಸಿರುವ ಭೀಮಾ ಸಿನಿಮಾದ ದೃಶ್ಯಗಳು ಹಸಿಬಿಸಿಯಾಗಿವೆ. ಇದ್ದಿದ್ದನ್ನು ಇದ್ದಂತೆಯೇ ತೋರಿಸಲಾಗಿದೆ ಅನ್ನೋ ಮಾತು ಸಿನಿಮಾ ನೋಡಿದವರಿಂದ ವ್ಯಕ್ತವಾಗಿದೆ. ಹಾಗೇ ಈ ಸಿನಿಮಾ ಬಗ್ಗೆ ಸೆಲೆಬ್ರಿಟಿಗಳು ಮೆಚ್ಚುಗೆ ಸೂಚಿಸಿದ್ದಾರೆ. ಇತಿಹಾಸ ತಜ್ಞ ಧರ್ಮೇಂದ್ರ ಕುಮಾರ್ ಮೆಚ್ಚುಗೆ ಸೂಚಿಸಿದ್ದರು. ಹಾಗೇ ಸಿಎಂ ಸಿದ್ದರಾಮಯ್ಯ ಕೂಡ ಸಮಾಜದ ದೃಷ್ಟಿಯಿಂದ ಇದು ಒಳ್ಳೆ ಸಿನಿಮಾ ಎಂದು ಹೇಳಿದ್ದಾರೆ. ಹೀಗಾಗಿ ಭೀಮನಿಗೆ ಬಲ ಬಂದಂತಾಗಿದೆ. ಭೀಮಾ 9ನೇ ದಿನ ಕಲೆಕ್ಷನ್ ಎಷ್ಟು? ಭೀಮಾ ಸಿನಿಮಾದ ರಿಲೀಸ್ ಬಗ್ಗೆ ಸಿನಿಮಾ ಮಂದಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಸರಿಯಾದ ಸಮಯದಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ದು ಗೆಲುವಿಗೆ ಕಾರಣ ಎನ್ನುತ್ತಿದ್ದಾರೆ. ಎರಡನೇ ವಾರಕ್ಕೆ ಕೆಲವು ಸಿನಿಮಾಗಳು ಸೈಲೆಂಟ್ ಆಗಿಬಿಡುತ್ತವೆ. ಆದರೆ ಭೀಮಾಗೆ ಎರಡನೇ ವಾರ ಬ್ಯಾಕ್ ಟು ಬ್ಯಾಕ್ ರಜೆಗಳ ಅಡ್ವಾಂಟೇಜ್ ಸಿಕ್ಕಿದೆ. ಈ ಕಾರಣಕ್ಕೆ 9ನೇ ದಿನವೂ ಭೀಮಾ ಬಾಕ್ಸಾಫೀಸ್ನಲ್ಲಿ ತನ್ನ ದರ್ಬಾರ್ ಮುಂದುವರಿಸಿದೆ. 9ನೇ ದಿನ 1 ಕೋಟಿಯಿಂದ 1.25 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಎಂದು ವಿತರಕರ ವಲಯದಿಂದ ಬಂದಿರೋ ಮಾಹಿತಿ. 20 ಕೋಟಿ ರೂಪಾಯಿ ಕ್ಲಬ್ ಸೇರಿತೇ? duniya vijay ಸಿನಿಮಾ 8ನೇ ದಿನ 1 ಕೋಟಿ ಕಲೆಕ್ಷನ್ ಮಾಡಿತ್ತು. ಆದರೆ 9ನೇ ದಿನ ಗಳಿಕೆಯಲ್ಲಿ ಕೊಂಚ ಮಟ್ಟಿಗೆ ಏರಿಕೆ ಕಂಡಿದೆ. ಮೊದಲ 3 ದಿನ 12.3 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ್ರೆ, ನಾಲ್ಕನೇ ದಿನದಿಂದ ಎಂಟನೇ ದಿನದವರೆಗೆ 6.18 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. 9ನೇ ದಿನ 1.25 ಕೋಟಿ ರೂಪಾಯಿ ಆಗಿದೆ. ಒಟ್ಟು 19.73 ಕೋಟಿ ರೂಪಾಯಿ ಇದುವರೆಗೂ ಕಲೆಕ್ಷನ್ ಆಗಿದೆ ಎನ್ನಲಾಗಿದೆ. ಆದರೆ ಭೀಮಾ ತಂಡ ಇನ್ನೂ ಬಾಕ್ಸಾಫೀಸ್ ಕಲೆಕ್ಷನ್ ಬಗ್ಗೆ ಅಧಿಕೃತ ಮಾಹಿತಿಯನ್ನು ನೀಡಬೇಕಿದೆ.